ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. So ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂದ್ರೆ, ಎಲ್ಲಾ ಮಹಿಳೆಯರಿಗೂ ಕೂಡ ಅನುಕೂಲವಾಗುವಂತಹ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ. ಏನು ಎಲ್ಲಾ ಮಹಿಳೆಯರಿಗೂ ಕೂಡ ಅನುಕೂಲವಾಗುವಂತಹ ಮಾಹಿತಿ ಅನ್ನೋದಾದ್ರೆ, ಸೊ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಏನು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಅನ್ನೋದಾದ್ರೆ, ಸೊ ಗೃಹಲಕ್ಷ್ಮಿ ಯೋಜನೆಯ ಹಣ ಕೆಲವೊಂದಷ್ಟು ಮಹಿಳೆಯರಿಗೆ ಬಂದಿಲ್ಲ. ಸೊ ಅಂತಹ ಮಹಿಳೆಯರು ಏನ್ ಮಾಡಬೇಕು ಗೃಹಲಕ್ಷ್ಮಿ ಯೋಜನೆಯ ಹಣ ಬರಬೇಕು ಅಂದ್ರೆ, ಸೊ ಅನ್ನುವಂಥ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಈಗ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರ್ತಾ ಇಲ್ಲ ಅಂದ್ರೆ, ಸೊ ಅದಕ್ಕೆ ಏನ್ ಕಾರಣ, ಏನ್ ಮಾಡ್ಬೇಕು, ನಮ್ಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರಬೇಕು ಅನ್ನುವಂಥ ಮಾಹಿತಿ ನಾವು ಸಂಪೂರ್ಣವಾಗಿ ತಿಳ್ಕೋಬೇಕು ಅಂದ್ರೆ, ಸೊ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಸೊ ಅದರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಗೊಂಡು ಬಂದಿರುವಂತಹ ಪಂಚ ಗ್ಯಾರಂಟಿ ಯೋಜನೆ ಎಲ್ರಿಗೂ ಕೂಡ ಪರಿಚಯ ಇದೆ. ಸೊ ಈ ಒಂದು ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಮುಖ್ಯವಾಗಿ ಗೃಹಲಕ್ಷ್ಮಿ ಯೋಜನೆ ಮಹಿಳೆಯರಿಗಾಗಿ ಅಂದ್ಬಿಟ್ಟು ಸರ್ಕಾರ ಜಾರಿಗೆ ತಗೊಂಡು ಬಂದಿರುವಂತದ್ದು. ಆದ್ರೆ ಕೆಲವೊಂದಷ್ಟು ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣನೇ ಸಿಗ್ತಾ ಇರೋದಿಲ್ಲ. ಅಂದ್ರೆ 11ನೇ ಕಂತಿಂದ ಹಣ ಸಿಗ್ತಲೇ ಇರ್ಬೋದು, ಅಥವಾ 12ನೇ ಕಂತಿನ ಹಣ ಸಿಗ್ದಲೇ ಇರ್ಬೋದು, 13 ಈ ರೀತಿಯಾಗಿ. ಇಂತಹ ಮಹಿಳೆಯರು ಏನ್ ಮಾಡ್ಬೇಕು? ಕೆಲವೊಂದಷ್ಟು ಮಹಿಳೆಯರಿಗೆ 5ನೇ ಕಂತಿಗೆ ಸ್ಟಾಪ್ ಆಗ್ಬಿಟ್ಟಿರುತ್ತೆ, ನೆಕ್ಸ್ಟ್ ಬೇರೆ ಬೇರೆ ಕಂತಿನ ಹಣ ಸಿಕ್ಕಿರೋದಿಲ್ಲ. ಸೊ ಅಂತಹ ಮಹಿಳೆಯರು ಏನ್ ಮಾಡ್ಬೇಕು, ಗೃಹಲಕ್ಷ್ಮಿ ಯೋಜನೆಯ ಹಣ ಅವರು ಕೂಡ ಪಡ್ಕೋಬೇಕು ಎಲ್ಲಾ ಮಹಿಳೆಯರಂತೆ ಅಂತ ಅನ್ನೋದಾದ್ರೆ, ಸೊ ಇವಾಗ ನಾನು ನಿಮ್ಗೆ ಏನ್ ಕಾರಣ ಅಂದ್ರೆ, ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರದೇ ಇರೋದಕ್ಕೆ ಏನ್ ಕಾರಣ, ಸೊ ನೀವೇನ್ ಮಾಡ್ಬೇಕು, ಗೃಹಲಕ್ಷ್ಮಿ ಯೋಜನೆಯ ಹಣನ ನೀವು ಕೂಡ ಎಲ್ಲಾ ಮಹಿಳೆಯರಂತೆ ಪ್ರತಿ ತಿಂಗಳು ಕೂಡ ಹಣನ ಪಡ್ಕೊಳ್ಳೋದಕ್ಕೆ ಏನ್ ಮಾಡ್ಬೇಕು ಅನ್ನೋದು ಸಂಪೂರ್ಣ ಮಾಹಿತಿ ಕೂಡ ಇವಾಗ ತಿಳಿಸ್ತೀನಿ. ಸೊ ಈಗ ನೀವು ಅನ್ಕೋಬಹುದು, ಗೃಹಲಕ್ಷ್ಮಿ ಯೋಜನೆಯ ಹಣ ಈಗಾಗಲೇ 14ನೇದು ಕೊಡ್ತಾ ಇದ್ದಾರೆ ಸರ್ಕಾರ, ಆದ್ರೆ ನಮ್ಗಿನ್ನೂ ಕೂಡ 11, 12, 10 ಈ ರೀತಿಯಾಗಿ ಕಂತಿನ ಹಣನೇ ಸಿಕ್ಕಿಲ್ಲ ಅನ್ಬಿಟ್ಟು. ಸೊ ಇವಾಗ ಅವ್ರಿಗೊಂಥರ ಗುಡ್ ನ್ಯೂಸ್ ಆದ್ರೆ 14ನೇ ಕಂತಿನ ಹಣ ಸಿಗುತ್ತೆ ಅನ್ಬಿಟ್ಟು ಕೆಲವೊಂದಷ್ಟು ಮಹಿಳೆಯರಿಗೆ ಗುಡ್ ನ್ಯೂಸ್ ಆಗುತ್ತೆ. ಆದ್ರೆ ಇನ್ನೂ ಕೆಲವೊಂದಷ್ಟು ಮಹಿಳೆಯರಿಗೆ ಪಾಪ 5ನೇ ಕಂತಿನಿಂದಲೂ ಕೂಡ ಹಣ ಸಿಕ್ಕಿರೋದಿಲ್ಲ. ಸೊ ಏನ್ ಕಾರಣ ಅನ್ನೋದನ್ನ ಇವಾಗ ನಾನು ತಿಳಿಸ್ಕೊಡ್ತೀನಿ. ಸೊ ಮೊದಲನೆಯದಾಗಿ ನಿಮ್ಮ ಹಣ ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರ್ತಾ ಇಲ್ಲ ಅಂದ್ರೆ, ಸೊ ಇವಾಗ ನಕಲಿ BPL ration card ರದ್ದಾಗ್ತಾ ಇದೆ, ಇದು ಒಂದು ಕೂಡ ಕಾರಣ ಆಗುತ್ತೆ. ನಿಮ್ದೇನಾದ್ರೂ ರೇಷನ್ ಕಾರ್ಡ್ ರದ್ದಾದ್ರೆ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಸಿಗೋದಿಲ್ಲ. ಯಾಕಂದ್ರೆ ಅದು ಕ್ಯಾನ್ಸಲ್ ಆದಾಗ ನಿಮ್ಮ ರೇಷನ್ ಕಾರ್ಡ್ ನಂಬರ್ಸು ಕೂಡ ಹೋಗ್ಬಿಡುತ್ತೆ. ಅವಾಗ ನಿಮ್ಗೇನಾಗುತ್ತೆ, ಹಣ ಸಿಗೋದಿಲ್ಲ. ಈಗ ನೀವು ಗೃಹಲಕ್ಷ್ಮಿ ಯೋಜನೆ ಪಡ್ಕೋಬೇಕು ಅಂದ್ರೆ ಮುಖ್ಯ ಆಧಾರವಾಗಿ ಏನ್ ಬೇಕಾಗಿರುತ್ತೆ, ಸೊ ರೇಷನ್ ಕಾರ್ಡ್ ಬೇಕಾಗಿರುತ್ತೆ. ರೇಷನ್ ಕಾರ್ಡ್ನ ಉಪಯೋಗಿಸ್ಕೊಂಡು ನೀವು ಅರ್ಜಿನ ಸಲ್ಲಿಸಿರ್ತೀರಿ, ಸೊ ಲಾಭನೂ ಕೂಡ ಪಡ್ಕೊಂತಾ ಇರ್ತೀರಿ. ಆದ್ರೆ ಇವಾಗ ರೇಷನ್ ಕಾರ್ಡೇ ರದ್ದಾಗ್ಬಿಟ್ರೆ ನಿಮ್ಗೆ ಹೆಂಗ್ ಸಿಗುತ್ತೆ ಲಾಭ ಅಲ್ವಾ? ಸೊ ಅದರಿಂದಾಗಿ ಮುಖ್ಯ ಆಧಾರ ಈ ರೇಷನ್ ಕಾರ್ಡೇ ಆಗಿರೋದ್ರಿಂದ ಇದು ಏನಾದ್ರೆ ನಕಲಿ BPL ration card ರದ್ದಾಗಿದ್ರೆ ಮಾತ್ರ ನಿಮ್ದು ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇರೋದಕ್ಕೆ ಕಾರಣ ಆಗುತ್ತೆ. ಸೊ ನೋಡ್ಕೊಳ್ಳಿ ಬರ್ದೇ ಇರೋದಕ್ಕೆ ಏನ್ ಕಾರಣ ಅನ್ಬಿಟ್ಟು. ಈಗ ಕೆಲವೊಂದಷ್ಟು ಜನ ಕೇಳ್ತಾರೆ, ನಮ್ದು ಏನು ಕೂಡ ರದ್ದಾಗಿಲ್ಲ, ನಾವೇನು ನಕಲಿಯಾಗಿ ಬಳಸ್ತಾ ಇಲ್ಲ, ಆದ್ರೂ ಕೂಡ ನಮ್ದು ರದ್ದಾಗಿದೆ ಅನ್ಬಿಟ್ಟು. ಸೊ ಅಂತ ಅವ್ರದ್ದು ಏನ್ ಕಾರಣ ಇರುತ್ತೆ ಅನ್ನೋದಾದ್ರೆ, ಮೊದಲನೆಯದಾಗಿ ಈಗ ಏನಾದ್ರು GST payers ಅಂತ ಬರ್ತಾ ಇರುವಂತದ್ದು. ಸೊ ನೀವೇನಾದ್ರೂ GST pay ಮಾಡ್ತಾ ಇದ್ದೀರಾ, ಅಂದರೆ ನಿಮ್ಮದು ಕ್ಯಾನ್ಸಲ್ ಆಗುತ್ತೆ. ಈ ರೀತಿಯಾಗಿ ಕ್ಯಾನ್ಸಲ್ ಆಗ್ತಾ ಇರೋವಂಥದ್ದು ನೋಡ್ಕೊಳ್ಳಿ. ನಿಮಗೆ ಏನು ಕಾರಣ ಆಗಿದೆ ಅಂದ್ಬಿಟ್ಟು ತಿಳ್ಕೊಳ್ಳಿ. ನಿಮ್ಗೆ ಏನಾದರೂ ನಾವು ಯಾವ ರೀತಿಯಾಗಿ ತಿಳ್ಕೋಬೇಕು ಅನ್ನೋದು ನಮಗೆ ಗೊತ್ತಾಗೋದಿಲ್ಲ ಅನ್ನೋದಾದ್ರೆ ಅದನ್ನು ಕೂಡ ನಾನು ಈ ವಿಡಿಯೋದ ಕೊನೆಯಲ್ಲಿ ತಿಳಿಸ್ತೀನಿ. ಸೊ ನೀವು ಯಾವ ರೀತಿಯಾಗಿ ಏನಾಗಿದೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರದೇ ಇರೋದಕ್ಕೆ ಕಾರಣ ಅನ್ನೋದನ್ನು ಕೂಡ ನಾನು ಈ ವಿಡಿಯೋದ ಕೊನೆಯಲ್ಲಿ ತಿಳಿಸ್ತೀನಿ. ಸೊ ಇವಾಗ ಎರಡು ಕಾರಣ ತಿಳಿಸ್ದೆ. ಒಂದು ನಕಲಿ BPL ration card ರದ್ದಾದ್ರೆ ಬರೋದಿಲ್ಲ ಅಂದ್ಬಿಟ್ಟು, GST payers ಏನಾದರೂ ನೀವೇನಾದ್ರು GST pay ಮಾಡ್ತಾ ಇದ್ರೆ ಬರೋದಿಲ್ಲ ಅಂದ್ಬಿಟ್ಟು ತಿಳಿಸ್ದೆ. ನೆಕ್ಸ್ಟ್ ನೀವು ರೇಷನ್ ಕಾರ್ಡ್ KYC ಮಾಡಿಸ್ಕೋಬೇಕಾಗತ್ತೆ. ಸೊ ಇದು ಮುಖ್ಯವಾಗಿ ಎಲ್ಲಾ ಮಹಿಳೆಯರು ಕೂಡ ಮಾಡಿಸ್ಕೊಳ್ಳಿ. ಈಗ ಹಣ ಬರ್ತಾ ಇರೋರು ಮಾಡಿಸ್ಕೊಳ್ಳಿ, ಬರ್ದೇ ಇರೋರು ಕೂಡ KYC ಮಾಡಿಸ್ಕೊಳ್ಳಿ. ಯಾಕಂದ್ರೆ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದರಿಂದ KYC ಮಾಡಿಸ್ಕೊಳ್ಳಿ, ರೇಷನ್ ಕಾರ್ಡ್ KYC ಮಾಡಿಸ್ಕೊಳ್ಳಿ. ಇದರ ಜೊತೆಗೆ ನೀವು ಬ್ಯಾಂಕ್ KYC ಕೂಡ ಮಾಡಿಸ್ಕೊಳ್ಳಿ. ಯಾಕಂದ್ರೆ ಬ್ಯಾಂಕ್ KYC ಇಂದನೂ ಕೂಡ ಪ್ರಾಬ್ಲಮ್ ಆಗ್ಬೋದು. ಅದರಿಂದ ಒಂದ್ಸಲ KYC ಮಾಡಿಸಿ. KYC ಮಾಡಿಸೋದ್ರಿಂದ ಏನು ಪ್ರಾಬ್ಲಮ್ ಆಗೋದಿಲ್ಲ. ಅದರಿಂದ KYC ಮಾಡಿಸ್ಕೊಳ್ಳಿ. ಸೊ ಇದೇ ಮುಖ್ಯವಾಗಿ ನೀವೇನಾದರೂ ಅಪ್ಡೇಟ್ ಆಗಿದ್ರ ಅಂದರೆ ಸೊ ನಿಮಗೆ ಹಣ ಬರುತ್ತೆ. ನೀವು ಇನ್ನೂ ಕೂಡ ಅಪ್ಡೇಟ್ ಆಗಿಲ್ಲ ಅಂದರೆ ಸೊ ನಿಮಗೆ ಹಣ ಕಡಿಮೆ ಅಂದರೆ ಬರೋದಕ್ಕೆ ತುಂಬ ಸಮಯ ಹಿಡಿಯುತ್ತೆ, ಅಂದರೆ ಪ್ರಾಬ್ಲಮ್ ಆಗುತ್ತೆ. ಇವಾಗಲೇ 11ನೇ ಕಂತಿನ ಹಣ ಬಂದಿಲ್ಲ, 10, 12, ಸೊ ಈ ರೀತಿಯಾಗಿ ಇದ್ದೀರಾ ಅಲ್ವಾ. ಸೊ ಅದರಿಂದಾಗಿ KYCಗಳು ತುಂಬ ಇಂಪಾರ್ಟೆಂಟ್ ಮಾಡಿಸ್ಕೊಳ್ಳಿ. ಏನಾದರೂ ಆಧಾರ್ ಕಾರ್ಡ್ ಅಪ್ಡೇಟು ಈ ರೀತಿ ಎಲ್ಲಾನು ಕೂಡ ಚೆಕ್ ಮಾಡಿಕೊಂಡು ನೀವು ಏನು ತಪ್ಪಾಗಿದೆ ನಮ್ಮಲ್ಲಿ ಅನ್ನೋದನ್ನ ನೋಡಿಕೊಂಡು ಸರಿಪಡಿಸ್ಕೊಳ್ಳಿ, ಓಕೆನಾ. ಈ ರೀತಿಯಾಗಿ ನೀವು ಎಲ್ಲ ಏನು ಪ್ರಾಬ್ಲಮ್ ಆಗಿದೆ ಅಂತ ತಿಳ್ಕೊಂಡು ಸರಿಪಡಿಸೋದ್ರ ಮುಖಾಂತರ ನಿಮಗೆ ಹಣ ಬರ್ಬೋದು. ಈಗ ನೀವು ಅದನ್ನ ಏನು ಪ್ರಾಬ್ಲಮ್ ಅನ್ನೋದನ್ನ ಸರಿಪಡಿಸ್ಬಿಟ್ರಿ ಅಂದ್ರೆ ಸೊ ನಿಮಗೆ ಹಣ ಬರುತ್ತೆ. ಈಗ ನೆಕ್ಸ್ಟ್ ಕಂತಿಂದ ಹಣ ಸ್ಟಾರ್ಟ್ ಆಗುತ್ತೆ ನಿಮಗೆ. ಕೆಲವೊಂದಷ್ಟು ಮಹಿಳೆಯರು ಏನು ಪ್ರಾಬ್ಲಮ್ ಆಗಿದೆ ಅಂತ ಅವರು ತಿಳ್ಕೊಳ್ಳೋದು ಇಲ್ಲ, ಅಂಡ್ ಅವರು ಅಂದ್ರೆ ಅವ್ರಿಗೂ ಕೆಲವೊಂದಷ್ಟು ಮಹಿಳೆಯರಿಗೆ ಗೊತ್ತಾಗೋದಿಲ್ಲ ಯಾವ ರೀತಿಯಾಗಿ ನಾವು ತಿಳ್ಕೊಳ್ಳೋದು, ನಮ್ಗೆ ಏನು ಪ್ರಾಬ್ಲಮ್ ಆಗಿದೆ, ಗೃಹಲಕ್ಷ್ಮಿ ಯೋಜನೆಯ ಹಣನೇ ಕೊಡ್ತಾ ಇಲ್ಲ ನಮಗೆ ಸರ್ಕಾರ ಅಂದ್ಬಿಟ್ಟು ಸುಮ್ಮನೆ ಇದ್ಬಿಟ್ಟಿರ್ತಾರೆ. ಸೊ ಸುಮ್ಮನೆ ಇರೋದಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಏನು ಪ್ರಾಬ್ಲಮ್ ಆಗಿದೆ, ಇದು ಸರ್ಕಾರಿ ಸೌಲಭ್ಯ ಅಲ್ವಾ. ಸೊ ಒದಗಿಸ್ಕೊಳ್ಳಿ, ಎಲ್ಲರೂ ಕೂಡ ಪಡ್ಕೊಳ್ಳಿ gruhalakshmi ಯೋಜನೆ ಲಾಭನ ಎಲ್ಲರೂ ಕೂಡ ಪಡ್ಕೊಳ್ಳಿ. ಏನಾದರೂ ನಿಮಗೆ ಗೊತ್ತಾಗ್ತಾ ಇಲ್ಲ ಅಂದ್ರೆ ಸೊ ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಅಂದ್ಬಿಟ್ಟು ಇರುತ್ತೆ. ಸೊ ಅಲ್ಲಿಗೆ ಹೋಗಿ ನೀವು ನಮಗೆ ಈ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆಯ ಹಣ ಬರ್ತಾ ಇಲ್ಲ, ಇಷ್ಟು ದಿನ ಆಯಿತು ನಮಗೆ ಬಂದಿಲ್ಲ, ಏನು ಕಾರಣ ಅಂದ್ಬಿಟ್ಟು ನಮಗೆ ತಿಳಿಸಿ ಅಂದರೆ ಅವರು ನಿಮಗೆ ತಿಳಿಸ್ಕೊಡ್ತಾರೆ. ನಿಮ್ಮದು ಏನಾಗಿದೆ ಗೃಹಲಕ್ಷ್ಮಿ ಯೋಜನೆ, ನಿಮ್ಗೆ ಏನು ಪ್ರಾಬ್ಲಮ್ ಆಗಿದೆ ಅನ್ನೋದನ್ನು ಕೂಡ ಅವರು ಸಂಕ್ಷಿಪ್ತವಾಗಿ ವಿವರಣೆ ಕೊಡ್ತಾರೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ತಿಳಿಸ್ತಾ ಇರುವಂತದ್ದು, ಹಣ ಬರದೆ ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರದೇ ಇರೋರು ಏನ್ ಕಾರಣ ಅಂದ್ರೆ ಇವಾಗ ನಕಲಿ BPL ration card ಏನಾದ್ರು ನಿಮ್ದಾಗಿ ರದ್ದಾಗಿದ್ರೆ ಸೊ ನಿಮ್ಗೆ ಹಣ ಬರೋದಿಲ್ಲ, ಅದನ್ನ ನಾವು ಏನು ಮಾಡ್ಲಿಕ್ಕೆ ಸರಿಪಡಿಸ್ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಕೆಲವೊಂದಷ್ಟು ಮಹಿಳೆಯರದು GST pay ಮಾಡಿಲ್ಲ ಅಂದ್ರೂ ಕೂಡ GST payers ಅಂದ್ಬಿಟ್ಟು ತೋರಿಸ್ತಾ ಇರ್ತಾರೆ. ಸೊ ಇನ್ಆಕ್ಟಿವ್ ಅಂದ್ಬಿಟ್ಟು. ಸೊ ಈ ರೀತಿಯಾಗಿ ತೋರಿಸೋದ್ರಿಂದ ನಿಮ್ದು ರೇಷನ್ ಕಾರ್ಡ್ ಕೂಡ ಇನ್ಆಕ್ಟಿವ್ ಆಗಿರುತ್ತೆ ಅಂಡ್ ನೀವು GST payers ಕೂಡ ಆಗ್ಬಿಟ್ಟಿರ್ತೀರಾ. ಆದ್ರಿಂದ ಈ ರೀತಿಯಾಗಿ ಇರೋರ್ದೆಲ್ಲ ಕೂಡ ನಾವು ಸರಿಪಡಿಸಿ ಕೊಡ್ತಾ ಇದೀವಿ. ಅಂದ್ರೆ GST pay ಮಾಡೋರು ಇರ್ತಾರೆ. ಸೊ ಈಗ ಅವ್ರಿಗೆ GST payers ಅಂತ ಬಂದ್ರೆ ಓಕೆ, ಅದನ್ನ ನಾವು ಒಪ್ಕೊಳ್ಳೋಣ. ಆದ್ರೆ ಕೆಲವೊಂದಷ್ಟು ಮಹಿಳೆಯರು GSTನೇ ಪೇ ಮಾಡ್ತಿರೋದಿಲ್ಲ, ಆದ್ರೂ ಕೂಡ GST payers ಅಂದ್ಬಿಟ್ಟು ಆ್ಯಡ್ ಆಗಿ ತೋರಿಸ್ತಾ ಇರೋಂಥದ್ದು. ಇಂತಹ ಮಹಿಳೆಯರದ ನಾವು ಸರಿಪಡಿಸಿ ಕೊಡ್ತೀವಿ. ಸರಿಪಡಿಸಿ ಕೊಟ್ಟಾದ ನಂತರ ಎಲ್ಲಾ ಮಹಿಳೆಯರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ಬರ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ ಅಂದ್ಬಿಟ್ಟು ಕೂಡ ತಿಳಿಸಿದ್ದಾರೆ. ನಾವು ಕೂಡ ದಿನಕ್ಕೆ 200ರಿಂದ 300 ಮಹಿಳೆಯರ ಗೃಹಲಕ್ಷ್ಮಿ ಯೋಜನೆನ ಸರಿಪಡಿಸಿ ಕೊಡ್ತಾ ಇದೀವಿ. ಸೊ ಈ ರೀತಿ ಆದ್ರೂ ಕೂಡ ಎಲ್ಲಾ ಮಹಿಳೆಯರಿಗೂ ಕೂಡ ಅನುಕೂಲ ಆಗ್ಲಿ, ಬೇಗ ಅವ್ರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ಸಿಗ್ಲಿ ಅನ್ನೋದೇ ನನ್ನ ಉದ್ದೇಶ. ಆದ್ರಿಂದ ನಾನು ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಏನೇನು ಮಾಡಬೇಕು ಮಹಿಳೆಯರಿಗೆ, ಸೊ ಎಲ್ಲವನ್ನು ಕೂಡ ನಾನು ಸರಿಪಡಿಸಿ ಕೊಡ್ತಾ ಇದ್ದೀನಿ ಅನ್ನುವಂಥ ಮಾಹಿತಿನೂ ಕೂಡ ತಿಳಿಸ್ಕೊಡ್ತಾ ಇದ್ದಾರೆ. ಸೊ ಎಲ್ಲಾ ಮಹಿಳೆಯರು ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಅಂತ ದಯವಿಟ್ಟು ಆತಂಕಕ್ಕೆ ಒಳಗಾಗಬೇಡಿ ಅಥವಾ ಸುಮ್ಮನೆನೂ ಕೂಡ ಇರಬೇಡಿ. ನಿಮ್ಗೆ ಏನ್ ಕಾರಣ ಅನ್ನೋದನ್ನ ನೀವು ತಿಳ್ಕೊಳ್ಳಿ, ಏನದು ನಿಮ್ಮ ಹಕ್ಕು. ಸೊ ತಿಳ್ಕೊಳ್ಳಿ ಏನ್ ಕಾರಣ ಆಗಿದೆ, ಏನ್ ಬರ್ತಾ ಇಲ್ಲ ಹಣ, ನಾನೆಲ್ಲ ಕೂಡ ತಿಳಿಸಿದೀನಿ ನೀವು ಯಾವ ರೀತಿಯಾಗಿ ತಿಳ್ಕೊಬೇಕು ಅಂದ್ಬಿಟ್ಟು. ಸೊ ಆ ರೀತಿಯಾಗಿ ತಿಳ್ಕೊಂಡು ಅದನ್ನ ನೀವು ಸರಿಪಡಿಸ್ಕೊಳ್ಳಿ. ಆಗ ನಿಮಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದೇ ಬರುತ್ತೆ. ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರ್ತಾ ಇಲ್ಲ ಅಂದ್ಬಿಟ್ಟು ಸುಮ್ಮನೆ ಮಾತ್ರ ಇರ್ಲಿಕ್ಕೆ ಹೋಗ್ಬೇಡಿ. ಏನ್ ಕಾರಣ ಅನ್ನೋದನ್ನ ತಿಳ್ಕೊಂಡು ಅದನ್ನ ಸರಿಪಡಿಸ್ಕೊಳ್ಳಿ. ಎಲ್ಲರೂ ಕೂಡ ಗೃಹಲಕ್ಷ್ಮಿ ಯೋಜನೆ ಲಾಭನ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ 14ನೇ ಕಂತಿನ ಹಣದ ಜೊತೆಗೆ ನಿಮ್ಗೆ ಹಣ ಬಂದೇ ಇಲ್ಲ, ಒಂದ್ ಕಂತಿನ ಹಣ ಕೂಡ ಬಂದಿಲ್ಲ ಅಂದ್ರೆ ಸೊ ನಿಮ್ಗೆ ಏನ್ ಕಾರಣಕ್ಕೆ ಗೃಹಲಕ್ಷ್ಮಿ ಯೋಜನೆ ಹಣ ಸಿಗ್ತಾ ಇಲ್ಲ ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಅವ್ರಿಗೂ ಕೂಡ ಈ ಒಂದು ವಿಡಿಯೋದ ಮುಖಾಂತರ ಮಾಹಿತಿ ಗೊತ್ತಾಗುತ್ತೆ. ಸೊ ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.